ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ carrot halwa ನ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇದು ಇಷ್ಟ ಆಗುತ್ತೆ ಅಂತ. ಇದು ಒಂದು ಇಂಗ್ರೀಡಿಯೆಂಟಿಂದ ಒಂದು carrot halwa ಟೇಸ್ಟೇ ಡಿಫ್ರೆಂಟ್ ಆಗಿಬಿಡುತ್ತೆ. ಇದೊಂಥರ ಕೋವಾ ಥರ ಆ್ಯಕ್ಟ್ ಮಾಡುತ್ತೆ, ಇನ್ಸ್ಟೆಂಟ್ ಕೋವಾ ಥರ. ಅದ್ಯಾವುದು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಬನ್ನಿ. ಅಷ್ಟೊತ್ತಿಗೆ ನಾನು ರೆಡಿ ಮಾಡ್ಕೊತೀನಿ, ಓಕೆನಾ? carrot halwa ಮಾಡೋದಕ್ಕೆ ಒಂದು ಬೌಲಷ್ಟು ಕ್ಯಾರೆಟ್ನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಅದೇ ಕಪ್ಪಲ್ಲಿ ಒಂದು ಕಾಲು ಭಾಗದಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಮತ್ತು ಒಂದು ಗ್ಲಾಸಷ್ಟು ಹಾಲನ್ನ ತಗೊಂಡಿದ್ದೀನಿ. ಮತ್ತು ಒಂದು 3 ಸ್ಪೂನಷ್ಟು ತುಪ್ಪ, ಮನೆಯಲ್ಲೇ ಮಾಡಿರುವಂಥ ತುಪ್ಪ ಇದು. ಮತ್ತು ಒಂದು 3 ಸ್ಪೂನಷ್ಟು ಮಿಲ್ಕ್ ಪೌಡರ್ನ ತಗೊಂಡಿದ್ದೀನಿ. ಇದು ಕೋವಾ ಥರ ಆ್ಯಕ್ಟ್ ಮಾಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಹಾಕೋದ್ರಿಂದನೇ carrot halwa ಇನ್ನೂ ತುಂಬ ಟೇಸ್ಟಿ ಆಗುತ್ತೆ. ಮತ್ತು ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ, ಕ್ಯಾಶ್ಯೂಸ್ ಮತ್ತು ಒಣದ್ರಾಕ್ಷಿ ತಗೊಂಡಿದ್ದೀನಿ, ಮತ್ತು 2 ಏಲಕ್ಕಿ ತಗೊಂಡಿದ್ದೀನಿ. ಬನ್ನಿ carrot halwa ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. carrot halwa ಮಾಡೋದಕ್ಕೆ ಈಗ ಒಂದು ಬಾಣಲಿನ ತಗೊಂಡು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊತಾ ಇದ್ದೀನಿ. ನಮ್ದು ಇವಾಗ ಹಳೇದೇ ಸ್ಟವ್ ಬಂದುಬಿಟ್ಟಿದೆ. ಯಾಕೆಂದರೆ 3 ಇದ್ರದ್ದಿತ್ತಲ್ಲ, ಗ್ಯಾಸ್ ಸ್ಟವ್ ಇತ್ತಲ್ಲ, ಅದು ಸಿಡ್ದೋಗಿ ಹಾಳಾಗ್ಬಿಡ್ತು. ಹಾಗಾಗಿ ಮತ್ತೆ ನಾವು ಸ್ಟೀಲಿಂದ ಇಟ್ಕೊಂಡಿದ್ದೀವಿ. ಅದು ಗ್ಲಾಸಿಂದ ಸ್ಟಾಪ್ ಇರುತ್ತಲ್ಲ, ಅದೇ ಫುಲ್ಲು ಇದಾಗಿಬಿಡ್ತು. ಹಾಗಾಗಿ ಮತ್ತೆ ಇದು ಹಳೇದಿತ್ತಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ದೀವಿ ಈಗ. ಇವಾಗ ಬಾಣಲಿ ಕಾದಿದೆ. ಇವಾಗ 3 ಸ್ಪೂನ್ಸ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕ್ತಾ ಇದ್ದೀನಿ.
ತುಪ್ಪದಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ.
ನೀವು ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಕ್ಯಾಶ್ಯೂಸ್ನ ಮತ್ತು ಒಣದ್ರಾಕ್ಷಿನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಅದೇ ಬಾಣಲಿಗೆ ನಾನು ಇಲ್ಲಿ 1 ಕಪ್ ತಗೊಂಡಿದ್ದೀನಲ್ಲ, ಅದು ಕ್ಯಾರೆಟ್ನ ತುರ್ಕೊಂಡಿರೋದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ತುಪ್ಪದಲ್ಲೇ ಇದನ್ನು ಹುರ್ಕೋಬೇಕು. ತುಪ್ಪದಲ್ಲೇ ಒಂದು 5 to 6 minutes ಆಗುವಷ್ಟು ಇದನ್ನು ಹುರ್ಕೋಬೇಕು. ಅದು ಕಲರ್ ಚೇಂಜ್ ಆಗೋ ತನಕನೂ ಕೂಡ ಇದೇ ಥರ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ಆ ಕ್ಯಾರೆಟಿನ ಹಸಿ ವಾಸನೆ ಎಲ್ಲ ಹೋಗಿ ಕಲರ್ ಚೇಂಜ್ ಆಗುತ್ತೆ. ಆರೆಂಜ್ ಇರೋದು ಒಂದು ಸ್ವಲ್ಪ ಯೆಲ್ಲೋವಿಶ್, ಮ್ಯಾಂಗೋ ಎಲ್ಲೋ ಬರುತ್ತಲ್ಲ, ಆ ಕಲರಿಗೆ ಬರೋ ತನಕ ಫ್ರೈ ಮಾಡ್ಕೋಬೇಕು. ನನಗಂತೂ carrot halwa ಅಂದರೆ ತುಂಬಾ ಇಷ್ಟ. Carrot halwa vanilla ice cream ಜೊತೆನೇ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಇದೆ, ಒಂಥರ ಯೆಲ್ಲೋವಿಶ್, ಮ್ಯಾಂಗೋ ಯೆಲ್ಲೋವಿಶ್ ಆಗ್ತಾ ಇದೆ. ಇನ್ನೂ ಒಂದು 2 ಮಿನಿಟ್ಸ್ ನಾನು ಇದೇ ಥರ ಫ್ರೈ ಮಾಡ್ಕೊತೀನಿ. ನೀವು ಹುರಿಬೇಕಾದ್ರೆ ಮಧ್ಯೆ ಮಧ್ಯೆ ಒಂದೊಂದು ಸ್ಪೂನಷ್ಟು ತುಪ್ಪನ ನೀವು ಇದಕ್ಕೆ ಸೇರಿಸ್ಕೋಬೋದು. ನಾನಂತೂ ಸ್ವಲ್ಪ ತುಪ್ಪನ ಹಾಕ್ಕೊತೀನಿ.
ಈ ತುಪ್ಪದಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟು ಕೂಡ. ಈ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಲ್ಕ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಯಾಕೆ ಇಟ್ಕೊಳ್ಳೋದು ಅಂದರೆ ಮಿಲ್ಕ್ ಒಂಥರ ಸೀದೋಗಿರೋ ಥರ ಆಗಿಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಹಾಲು ಸೀದೋಗೋ ಥರ ಆಗಲ್ಲ, ಇಲ್ಲಾಂದರೆ ಹಾಲು ಸೀದೋಗಿರೋ ಸ್ಮೆಲ್ ಥರ ಬಂದುಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ನಾನು ಗ್ಯಾಸ್ನ ಇಟ್ಕೊಂಡು ಹಾಲನ್ನ ಆ್ಯಡ್ ಮಾಡಿದ್ದೀನಿ. ಇವಾಗ ಬೇಕಾದರೆ ನೀವು ಹೈ ಫ್ಲೇಮಲ್ಲಿ ಇಟ್ಕೋಬೋದು. ಹೈ ಫ್ಲೇಮಲ್ಲಿ ಇಟ್ಕೊಂಡಾದಮೇಲೆ ಇದು ಕೂಡ ಒಂದು 6 to 7 minutes boil ಆಗೋಕ್ಕೆ ಬಿಡಬೇಕು. ಮೊದಲು ತುಪ್ಪದಲ್ಲಿ ಕ್ಯಾರೆಟು ಒಂದು 25% ಅಷ್ಟು ಫ್ರೈ ಆಗಿರುತ್ತೆ. ಆಮೇಲೆ ನಾವು ಹಾಲು ಹಾಕಿದ ಮೇಲೆ ಒಂದು 75% 80% ತನಕ ಹಾಲು ಫುಲ್ಲು ಅಬ್ಸರ್ವ್ ಆಗಬೇಕು ನಮಗೆ. ಆವಾಗ ನಾವು ಶುಗರ್ನ ಆ್ಯಡ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಕ್ಯಾರೆಟು ಬಾಯ್ಲ್ ಆಗಲ್ಲ, ಬೇಯಲ್ಲ. ಹಾಗಾಗಿ ನೋಡಿ, ನಾನು ಇದೇ ಥರ ಫುಲ್ಲು ಬೇಯಿಸ್ಕೊಳ್ತಾ ಇದ್ದೀನಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಕ್ಯಾರೆಟ್ ಈ ಥರ ಬಾಯ್ಲ್ ಆಗ್ತಾ ಇದೆ ಹಾಲಲ್ಲಿ. ಫುಲ್ಲು ಹಾಲು ಅಬ್ಸರ್ವ್ ಆಗೋ ತನಕನೂ ಕೂಡ ನಾವು ಇದೇ ಥರ ಮಾಡ್ಕೊತಾ ಇರಬೇಕು. ಆಲ್ರೆಡಿ ಒಂದು 75% ಅಷ್ಟು ಕ್ಯಾರೆಟ್ ಆಲ್ರೆಡಿ ಬೆಂದಿದೆ, ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ಹಾಲೆಲ್ಲ ಫುಲ್ ಅಬ್ಸರ್ವ್ ಆಗಿದೆ, ಒಂದು ಸ್ವಲ್ಪ ಹಂಗೆ ಇದೆ. ಇವಾಗ ನಾನು ಇದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಸ್ಪೂನಷ್ಟು ಸಕ್ಕರೆನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಇದಕ್ಕೆ ಸ್ವಲ್ಪ ಹನಿನೂ ಹಾಕ್ಕೋಬೋದು ಅಥವಾ ಬೆಲ್ಲನೂ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ಸಕ್ಕರೆನ ಹಾಕಿ ಸ್ವಲ್ಪ ಸಕ್ಕರೆ ಕರಗೋ ತನಕ ಇದೇ ಥರ ಕೈ ಆಡಿಸ್ತಾ ಇರಬೇಕು. ನೋಡಿ, ಸಕ್ಕರೆ ಹಾಕಿದ ಮೇಲೆ ಮತ್ತೆ ಇದೇ ಥರ ಸ್ವಲ್ಪ ತೆಳ್ಳಗಾಯಿತು. ಸ್ವಲ್ಪ ಇದೇ ಥರ ಕೈ ಆಡ್ತಾ ಇದ್ದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದು ಗಟ್ಟಿ ಆಗ್ತಾ ಬರುತ್ತೆ. ಒಂದು ಕಪ್ ಹಾಕಿದ್ದು ಇವಾಗ ನಮಗೆ carrot halwa ಸಿಗೋದೊಂದು ಅರ್ಧ ಕಪ್ ಸಿಗ್ಬೋದಷ್ಟೇ. ಹಾಗಾಗಿ ಜಾಸ್ತಿ ಚೆನ್ನಾಗಿ ಮಾಡತ್ತಿದ್ರೆ ನೀವು ಸ್ವಲ್ಪ ಜಾಸ್ತಿನೇ ಕ್ಯಾರೆಟ್ನ ಹಾಕ್ಕೊಳ್ಳಿ. ನಾನಿವಾಗ ಕನ್ಸಿಸ್ಟೆನ್ಸಿಗೆ ಬಂದಾದಮೇಲೆ ಒಂದು ಸ್ಪೂನಷ್ಟು ಅಥವಾ 1.5 ಸ್ಪೂನಷ್ಟು ಮಿಲ್ಕ್ ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸಾಕಾಗುತ್ತೆ 1.5 ಪೌಡರ್ಗೆ. ಅಂದರೆ ನಾನು ಮಾಡಿರೋ ಕ್ವಾಂಟಿಟಿಗೆ ಇಷ್ಟು ಸಾಕಾಗುತ್ತೆ. ನೀವು ಜಾಸ್ತಿ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನಂಗೆ ಸರಿ ಆಯಿತು ಇಷ್ಟಕ್ಕೆ. ಮಿಲ್ಕ್ ಪೌಡರ್ ಹಾಕೋದ್ರಿಂದ ಟೇಸ್ಟ್ ಅಂತೂ ಕೋವಾ ಮಿಕ್ಸ್ ಮಾಡಿರ್ತೀವಲ್ಲ ನಾವು ಕ್ಯಾರೆಟ್ ಹಲ್ವಾಕ್ಕೆ ತಿಂದಿರ್ತೀವಲ್ಲ ಅದೇ ಥರ ಬರುತ್ತೆ. ಮತ್ತು ಹೋಟೆಲ್ ಸ್ಟೈಲ್ ಬರುತ್ತೆ. ಸೇಮ್ ಹೋಟೆಲಲ್ಲಿ ಹೆಂಗಿರುತ್ತೆ carrot halwa ಅದೇ ತರಹ ಬರುತ್ತೆ. ನಾನಿಲ್ಲಿ ನಂದಿನಿ ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಆಯಿತು, ಅಮೂಲ್ ಆಗಲಿ ಮಿಲ್ಕಿ ಮಿಸ್ಟ್ ಆಗಲಿ ಯಾವ್ದಾರು ಕೂಡ ನೀವು ಯೂಸ್ ಮಾಡ್ಬೋದು. ನಾನು ನಂದಿನಿ ಮಿಲ್ಕ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಪರ್ಫೆಕ್ಟಾಗಿ carrot halwa ಕನ್ಸಿಸ್ಟೆನ್ಸಿ ಬಂದಿದೆ.
ನನಗಂತೂ ಇವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. ನನಗೆ ಮೊದಲೇ ಸ್ವೀಟ್ಸ್ ಅಂದರೆ ಇಷ್ಟ.
ಲಾಸ್ಟಿಗೆ ನಾನು ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಆಮೇಲೆ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ನಲ್ಲ ಆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಲ್ವಾ ಕನ್ಸಿಸ್ಟೆನ್ಸಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಎಲ್ಲೂ ಕೂಡ ತಳ ಹಿಡಿಯೋದಾಗಲಿ ಒತ್ತಿರೋದಾಗಲಿ ಆಗಿಲ್ಲ, ತುಂಬ ಪರ್ಫೆಕ್ಟಾಗಿ ಬಂದಿದೆ. ಬನ್ನಿ, ನನ್ನ ತಮ್ಮಂಗೂ ಕೂಡ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ, ಹಾಗೆ ನಾನು ಕೂಡ ಟೇಸ್ಟ್ ಮಾಡಿ ಹೇಳ್ತೀನಿ. ಒಂದು ಕಪ್ಪಿಗೆ ಅದರಲ್ಲೇ ಒಂದು ಅರ್ಧ ಕಪ್ ಆಗುವಷ್ಟು carrot halwa ಇವಾಗ ರೆಡಿಯಾಗಿದೆ.
ತಗೋ, ಟೇಸ್ಟ್ ಮಾಡಿ ಹೇಳು ತಿಂದು. ಸುಡ್ತಾ ಇದೆ. ಸ್ವಲ್ಪ ಕ್ಯಾಮ್ರಾಕ್ಕೆ ನಿನ್ನ ಮುಖವನ್ನು ದರ್ಶನ ಮಾಡಿಸಿ.
ಚೆನ್ನಾಗಿದೆ.
ಏನತ್ತೆ?
ಚೆನ್ನಾಗಿದೆ.
ಟೇಸ್ಟ್ ಆಯಿತಾ?
ಹ್ಞೂ, ಚೆನ್ನಾಗಿದೆ.
ಸ್ವೀಟಾ? ಹ್ಞೂ, ಸರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದಲ್ಲಿ like, share and comment and subscribe to my channel. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Bye.